ಮಂಡಳಿಯಿಂದ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನಾಚರಣೆ ಅಂಗವಾಗಿ ವಿಶ್ವ ತಾಯ್ನುಡಿ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ದೇಶ ಪ್ರತ್ಯೇಕ ಆಗಿದ್ದೇ ಭಾಷೆ ಆಧಾರದ ಮೇಲೆ. ಇಡೀ ಪ್ರಪಂಚದಲ್ಲಿ ಭಾಷೆ ಮೂಲಕ ಒಂದು ಪ್ರಪಂಚದಲ್ಲಿ ದೇಶ ಆಗಿದೆ ಅಂದರೆ ಅದು ಏಕೈಕ ರಾಷ್ಟ್ರ ಬಾಂಗ್ಲಾ ರಾಷ್ಟ್ರ. ಹಾಗಾಗಿ ಯುನೆಸ್ಕೋ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತೃಭಾಷಾ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ಈ ಒಂದು ಪದ್ಧತಿಯನ್ನು ಜಾರಿ ಮಾಡಿದ್ರು. ಹಾಗಾಗಿ ಈ ಒಂದು ಆಚರಣೆಯನ್ನು ನಾವು ವಿಶ್ವ ತಾಯಿನುಡಿ ದಿನಾಚರಣೆಯಾಗಿ ಈ ಒಂದು ದಿನವನ್ನು ನಾವು ಆಚರಣೆ ಮಾಡಲಿಕ್ಕೆ ಕನ್ನಡ ಅನುಷ್ಠಾನ ಮಂಡಳಿಯಿಂದ ಪ್ರಾರಂಭ ಮಾಡಿದ್ದೀವಿ. ಇವತ್ತು ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಜೊತೆಯಾಗಿರುವಂತಹ ಡಾಕ್ಟರ್ ಸಿ ಸೋಮಶೇಖರ್ ಅವರು ಮತ್ತು ಸಾಹಿತಿಗಳಾದ ಬೈ ಆ ನಿಟ್ಟಿನಲ್ಲಿ ನಮಗೆ ಸಂಪೂರ್ಣ ಸಹಕಾರ ಕೊಡ್ತಕ್ಕಂತಹ ಟಿ ಎನ್ ಧ್ರುವಕುಮಾರ್ ಸರು ಮತ್ತು ಬೈರೇಗೌಡ ರಾಮೇಗೌಡರು ಮತ್ತು ಡಾಕ್ಟರ್ ಸಿ ಸೋಮಶೇಖರ್ ಬಹಳಷ್ಟು ನಮ್ಮ ಒಂದು ಬೆನ್ನೆಲುಬಾಗಿ ಇಂತಹ ಒಂದು ಕಾರ್ಯಗಳಿಗೆ ಜೊತೆಯಾಗಿದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಸಂಸ್ಥೆ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮತ್ತು ಈ ಕಾರ್ಯಕ್ರಮದ ಪರವಾಗಿ ಡಾಕ್ಟರ್ ಸಿ ಸೋಮಶೇಖರ್ ಸ್ವಾಗತ ಬಯಸ್ತೇನೆ. ಹಾಗೆ ಬೈರಮ ಬೈರಮಂಗಲ ರಾಮೇಗೌಡರಿಗೂ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತೇನೆ. ಹಾಗೆ ಟಿ ಎನ್ ಧ್ರುವಕುಮಾರ್ ಅವರಿಗೂ ಸಹ ಸ್ವಾಗತ ಬಯಸ್ತೇನೆ. ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮಂಗಲ ರಾಮೇಗೌಡರು ಮತ್ತು ಕರ್ನಾಟಕ ವಿಧಾನಸಭೆಯ ಮಾಜಿ ಕಾರ್ಯದರ್ಶಿಗಳಾದ ಟಿ ಎನ್ ಧ್ರುವಕುಮಾರ್ ಅವರು ಮತ್ತು ಕನ್ನಡಪರ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಮತ್ತು ಎಲ್ಲ ಕನ್ನಡದ ಅಭಿಮಾನಿಗಳು ಎಲ್ಲ ಬಂದಿದ್ದಾರೆ. ಗೋವಾ ಕನ್ನಡ ಸಂಘದ ಅಧ್ಯಕ್ಷರು ಅರುಣ್ ಕುಮಾರ್ ಅವರು ಎಲ್ಲರೂ ಜೊತೆ ಸೇರ್ಕೊಂಡಿದ್ದೀವಿ ಇವತ್ತು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ವಿಶ್ವ ತಾಯ್ನುಡಿ ದಿನಾಚರಣೆ, ಯಾಕಂದರೆ ಮನುಷ್ಯನ ಭಾಷೆ ಮತ್ತು ಸಂವಹನ ಇದು ಏಕೈಕ ಸಾಧನ ಒಬ್ಬ ಮನುಷ್ಯನಾಗಿ ಮುಂದುವರಿಲಿಕ್ಕೆ. ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ಪ್ರಸ್ತುತ ಅಖಿಲ ಭಾರತ ಶರಣ ಪರಿಷತ್ತು ಸಹ ಅದ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್ ಅವರು, ಅವರು ಕನ್ನಡ ಚಿಂತಕರು ಹೌದು ಮತ್ತು ಸಮಾಜ ಮುಖಿಗಳು ಹೌದು. ಅವರು ಸಭೆಯನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಆಗ್ತದೆ.
ಕಳೆದ ನಾಲ್ಕು ದಶಕಗಳಿಂದ ಕನ್ನಡಕ್ಕಾಗಿಯೇ ತಮ್ಮನ್ನು ಸಮರ್ಪಿಸಿಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಕನ್ನಡದ ಗೆಳೆಯ, ಕನ್ನಡದ ಮಿತ್ರ ಸನ್ಮಾನ್ಯ ಪ್ರಸಾದ್ ಅವರೇ, ಕನ್ನಡ ನಾಡಿನ ಒಬ್ಬ ಪ್ರಬುದ್ಧ ಸಾಹಿತಿಗಳು, ನನ್ನ ಹಿತೈಷಿಗಳು, ಆತ್ಮೀಯ ಮಿತ್ರರಾದ ಸನ್ಮಾನ್ಯ ಬೈರಮಂಗಲ ರಾಮೇಗೌಡರೇ, ಕರ್ನಾಟಕದಲ್ಲದೆ ಗೋವಾದಲ್ಲೂ ಸಹ ಕನ್ನಡದ ಅಸ್ಮಿತೆಯನ್ನು ಕಾಪಾಡಲಿಕ್ಕೆ ಬಹಳಷ್ಟು ಶ್ರಮಿಸ್ತಾ ಇರುವ ನನ್ನ ಆತ್ಮೀಯ ಸಹೋದ್ಯೋಗಿ ಮಿತ್ರ ಧ್ರುವಕುಮಾರ್ ಅವರೇ, ಅರುಣ್ ಕುಮಾರ್ ಅವರೇ, ಮತ್ತು ನಮ್ಮ ಕನ್ನಡದ ಅಕ್ಷರಗಳನ್ನು ಬಹಳ ಸೊಗಸಾಗಿ ಕೈಯಲ್ಲಿ ಹಿಡಿದುಕೊಂಡಿರುವ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈಗಾಗಲೇ ಸನ್ಮಾನ್ಯ ಪ್ರಸಾದ್ ಅವರು ಹೇಳಿದಾಗೆ ಇದರ ಉಗಮ ಹೇಗಾಯಿತು ಅಂದರೆ, ಸಾವಿರದ ಒಂಬೈನೂರ ಐವತ್ತೆರಡು ಫೆಬ್ರವರಿ ಇಪ್ಪತ್ತೊಂದು ನಮ್ಮ ಭಾರತ ಸ್ವಾತಂತ್ರ್ಯ ಆದಮೇಲೆ ಪಾಕಿಸ್ತಾನ ರಾಷ್ಟ್ರ ಆಯಿತು. ಆಗ ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಅಂತ ವಿಂಗಡಣೆ ಆಯಿತು. ಆ ಸಂದರ್ಭದಲ್ಲಿ ಪಾಕಿಸ್ತಾನದವರು ಬಾಂಗ್ಲಾ ಆ ಭಾಗದ ಜನರ ಮೇಲೆ ಉರ್ದು ಭಾಷೆಯನ್ನು ಒಂದು ಆಡಳಿತ ಭಾಷೆಯನ್ನಾಗಿ ಹೇರಿದರು ಭಾಳ ಕಡ್ಡಾಯವಾಗಿ. ಆ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿದ್ದಂತಹ ಜನ, ಏಕೆಂದರೆ ಭಾಷೆ ಅಂದರೆ ಅಸ್ಮಿತೆ, ಭಾಷೆ ಅಂದ್ರೇ ಒಬ್ಬ ಮನುಷ್ಯನ ಒಂದು ಅಸ್ತಿತ್ವಕ್ಕೆ ಒಂದು ದ್ಯೋತಕ ಸಂಕೇತ. ಹೀಗಾಗಿ ಆ ಸಂದರ್ಭದಲ್ಲಿ ಢಾಕಾ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳೆಲ್ಲ ಒಂದು ದೊಡ್ಡ ಹೋರಾಟ ಮಾಡ್ತಾರೆ. ನೀವು ಉರ್ದು ಭಾಷೆಯನ್ನು ನಮ್ಮ ಮೇಲೆ ಹೇರಬೇಡಿ, ನಮ್ಮದು ಬಾಂಗ್ಲಾ ಭಾಷೆ, ಬಾಂಗ್ಲಾ ಭಾಷೆಯನ್ನು ನಾವು ಅನುಸರಿಸಬೇಕು, ಅದು ರಾಷ್ಟ್ರದ ಅಧಿಕೃತ ಭಾಷೆ ಆಗಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ಭಾಳ ಹೋರಾಟ ಆಗಿ, ಭಾಳಷ್ಟು ಕಾದಾಟ ಆಗಿ ಕೆಲವು ವಿದ್ಯಾರ್ಥಿಗಳು ಸಾವನ್ನಪ್ಪುತ್ತಾರೆ. ಅದನ್ನು ಅವರು ಆ ಕಡೆ ಹುತಾತ್ಮರ ದಿನ ಅಂತಲೂ ಆಚರಿಸ್ತಾರೆ. ಆ ಸಂದರ್ಭದಲ್ಲಿ ಈ ಒಂದು ಘಟನೆ ಏನಾಯಿತು, ಇದು ಪ್ರೇರಣೆಯಾಗಿ ಇಟ್ಟುಕೊಂಡು ಯುನೆಸ್ಕೋ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಒಂದು ವಿಶ್ವ ತಾಯ್ನುಡಿ ದಿನ ಅಂತ ಘೋಷಣೆ ಮಾಡ್ತಾರೆ. ಅದು ಎರಡು ಸಾವಿರದಿಂದ ಜಾರಿಗೆ ಬರುತ್ತೆ. ಈ ಮಧ್ಯೆ ಆಗ ಯುನೆಸ್ಕೋ ಅಧ್ಯಕ್ಷ ಆಗಿದ್ರಂಥ ಕೋಪನ್ ಹೇಗನ್ ಪ್ರಧಾನ ಕಾರ್ಯದರ್ಶಿ ಆಗಿದ್ರಲ್ಲ, ಅವ್ರಿಗೆ ಒಬ್ಬ ಕೆನಡಾ ವಾಸಿ, ಅವನು ಬಾಂಗ್ಲಾದೇಶದವನು, ಆ ಆ ಒಬ್ಬ ಮುಸ್ಲಿಂ ಒಂದು ಪತ್ರ ಬರೀತಾನೆ, ನೋಡಿ ವಿಶ್ವ ತಾಯ್ನುಡಿ ದಿನ ಆಚರಿಸಬೇಕು, ಭಾಷೆಗಳೆಲ್ಲ ನಶಿಸಿ ಹೋಗ್ತಾ ಇವೆ, ಅನೇಕ ಭಾಷೆಗಳು ಕಣ್ಮರೆಯಾಗ್ತಾ ಇವೆ, ಈ ಸಂದರ್ಭದಲ್ಲಿ ಒಂದು ವಿಶ್ವ ತಾಯ್ನುಡಿ ದಿನ ಮಾಡಬೇಕು. ಆ ದಿನ ಯಾವ್ದಾಗಬೇಕು ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡು ಫೆಬ್ರವರಿ ಇಪ್ಪತ್ತೊಂದರಲ್ಲಿ ಏನು ಹೋರಾಟ ಮಾಡಿ ಭಾಷೆಗಾಗಿ ತಮ್ಮ ಪ್ರಾಣವನ್ನು ತೆತ್ತರು ಅಂಥ ಮಹಾನುಭಾವರ ಹೆಸರಿನಲ್ಲಿ ಈ ವಿಶ್ವ ತಾಯ್ನುಡಿ ದಿನ ಆಗಬೇಕು ಅಂತಂದಾಗ ಆಗ ಯುನೆಸ್ಕೋ ಒಂದು ಠರಾವನ್ನು ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಘೋಷಣೆ ಮಾಡುತ್ತೆ. ಎರಡು ಸಾವಿರದಿಂದ ಆಚರಣೆ ಮಾಡತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಆನಂತರ ಎರಡು ಸಾವಿರದ ಎಂಟರಲ್ಲಿ ಭಾಷಾ ಅಂತಾರಾಷ್ಟ್ರೀಯ ದಿನಾಚರಣೆ ಅಂತಲೂ ಆಚರಣೆ ಆಗುತ್ತೆ. ಹೀಗೆ ಈ ಥರದ ಒಂದು ಹಿನ್ನೆಲೆಯಲ್ಲಿ ಈ ವಿಶ್ವ ತಾಯ್ನುಡಿ ದಿನ ಬಂತು. ಮೂಲತಃ ತಾಯಿಯ ನುಡಿ, ಅದು ತಾಯಿ ನುಡಿ ಮಾತೃಭಾಷೆ ಅಂತ ಏನು ಕರಿತೇವೆ, ಬಹುಶಃ ಮಾತೃಭಾಷೆಗಿಂತ ಮಿಗಿಲಾದಂಥ ಸಂವಹನಕ್ಕೆ ಮತ್ತೊಂದು ಭಾಷೆ ಇರುವುದಿಲ್ಲ. ಅದನ್ನೇ ಮಹಾತ್ಮ ಗಾಂಧೀಜಿ ಒಂದು ಮಾತನ್ನು ಹೇಳ್ತಾ ಇದ್ರು, ನನ್ನ ತಾಯಿಯ ಸ್ತನ್ಯ ಸಾರವೇ ನನಗೆ ಆಧಾರ ಇದ್ದ ಹಾಗೆ ನನ್ನ ಮಾತೃಭಾಷೆಯೇ ನನಗೆ ಶರಣ್ಯ, ಅದೇ ನನಗೆ ಜೀವನದ ಅಮೃತವನ್ನು ನೀಡಬಲ್ಲದು ಅಂತೇಳಿ. ಇವತ್ತು ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಭಾಷೆಗಳಿವೆ ವಿಶ್ವದಾದ್ಯಂತ ಅಂತ ಒಂದು ಅಂದಾಜು ಮಾಡಿದ್ದಾರೆ. ಅನೇಕ ಭಾಷೆಗಳು ನಶಿಸಿ ಹೋಗ್ತಾ ಇವೆ ಅಂತಕ್ಕಂಥ ಆತಂಕ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ನಮ್ಮ ಭಾಷೆಗಳನ್ನು ರಕ್ಷಣೆ ಮಾಡಿ, ಆ ಭಾಷೆ ಆ ಭಾಷೆಗಳನ್ನು ಪೋಷಣೆ ಮಾಡಿ, ಆ ಭಾಷೆಗೆ ಜೀವ ತುಂಬತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಂತ ಒಂದು ಬಹಳ ಪ್ರಮುಖವಾದಂಥ ಕರ್ತವ್ಯ. ನಾನು ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿ, ಗಡಿನಾಡ ಪ್ರಾಧಿಕಾರ ಅಧ್ಯಕ್ಷನಾಗಿ ಸಾಕಷ್ಟು ಕನ್ನಡದ ಅಸ್ಮಿತೆಯನ್ನು ಉಂಟು ಮಾಡಲಿಕ್ಕೆ ಶ್ರಮಿಸ್ತಾ ಬಂದಿದ್ದೇನೆ. ನಿಮಗೆಲ್ಲ ಗೊತ್ತಿದ್ದಾಗೆ ಅಖಿಲ ಭಾರತ ಪರೀಕ್ಷೆಯನ್ನು, ಅಖಿಲ ಭಾರತ ಲೋಕಸಭಾ ಆಯೋಗ ಪರೀಕ್ಷೆಯನ್ನು ನಾನು ಕನ್ನಡದಲ್ಲೇ ಬರೆದು ಪ್ರಥಮ ದರ್ಜೆ ಸೇವೆಗೆ ಆಯ್ಕೆಯಾಗಿದೆ, ಅಸಿಸ್ಟೆಂಟ್ ಕಲೆಕ್ಟರ್ ಕಸ್ಟಮ್ಸ್ ಅಂತ. ಆಮೇಲೆ ಶಿವರಾಮ್ ಅವರು ಮಾಡಿ ಅವರು I A S ಆದರು. ನಾನು ಫಸ್ಟ್ ನಾನು ನಾನು ಮೊದಲು ಕನ್ನಡ ಭಾಷೆಯಲ್ಲಿ ಬರೆದು ಒಂದು ಭಾರತೀಯ ಲೋಕಸೇವಾ ಆಯೋಗದಲ್ಲಿ ಪರೀಕ್ಷೆ ಉತ್ತೀರ್ಣ ಆಗ್ಬೋದು ಅಂತ ಒಂದು ಒಂದು ಉದಾಹರಣೆಯನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಪಟ್ಟೆ, ಸಫಲನಾದೆ. ಈ ಹಿನ್ನೆಲೆಯಲ್ಲಿ ಭಾಷೆ ಅಂತಕ್ಕಂಥದ್ದು ಅದು ನಮ್ಮ ಬದುಕಿನ ಒಂದು ಅಂಗ ಆಗಬೇಕು. ವಿಶೇಷವಾಗಿ ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡ ಅಂತ ಘೋಷಣೆ ಮಾಡಿ ಭಾಳ ವರ್ಷಗಳಾಗಿವೆ. ಆದರೂ ಸಹ ಇನ್ನೂ ಮೇಲ ಸ್ತರದಲ್ಲಿ ಇನ್ನೂ ಕನ್ನಡ ಭಾಷೆ ಆಡಳಿತ ಭಾಷೆಯಾಗಿ ಆಗದೇ ಇರೋದು ತುಂಬ ನೋವಿನ ಸಂಗತಿ. ನಾನು ಜಿಲ್ಲಾಧಿಕಾರಿಯಾಗಿದ್ದಾಗ ಮತ್ತು ಮನ್ನಿ ಇನ್ನಿತರ ಹುದ್ದೆಗಳಿದ್ದಾಗ ಯಾವುದೇ ಟಿಪ್ಪಣಿ ಇಂಗ್ಲೀಷ್ನಲ್ಲಿ ಬಂದರೆ ಅದು ಹಿಂತಿರುಗಿಸ್ತಾ ಇದ್ದೆ, ಸ್ಪಷ್ಟ ನಿರ್ದೇಶನ ಕೊಡ್ತಿದ್ದೆ, ನನ್ನ ಕಚೇರಿಯಲ್ಲಿ ಕೇವಲ ಕನ್ನಡದಲ್ಲಿ ಮಾತ್ರ ಕಡತಗಳು ಬರಬೇಕು ಅಂತೇಳಿ. ಹಾಗಾಗಿ ಅಂತಹ ಒಂದು ಧೋರಣೆಯನ್ನು ನಮ್ಮ ಅಧಿಕಾರಿಗಳು, ರಾಜಕಾರಣಿಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ರಾಮೇಗೌಡರು ಅವರದೇ ಆದ ರೀತಿಯಲ್ಲಿ ಸಾಹಿತ್ಯಿಕವಾಗಿ ಕನ್ನಡವನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಲೋಕುಮಾರು, ನಮ್ಮ ಪ್ರಸಾದ್ ಪ್ರಸಾದು ಈ ಕನ್ನಡ ಒಂಥರ ಗಂಡ ಹೆಂಡತಿ ಥರ ಆಗ್ಬಿಟ್ಟಿದೆ ಅವರಿಗೆ. ಅವ್ರು ನಾಲ್ಕು ದಶಕಗಳಿಂದ ಹೋರಾಟ ಮಾಡ್ತಾನೇ ಇದ್ದಾರೆ ಈ ದಿಸೆಯಲ್ಲಿ. ನಾನು ಗಡಿ ಪ್ರಾಧಿಕಾರದಾಗ ಸ್ವಲ್ಪ ಅವ್ರಿಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ, ಅದು ಮುಂದುವರಿಬೇಕಾಗಿತ್ತು. ಒಟ್ಟಿನಲ್ಲಿ ಕನ್ನಡವನ್ನು ನಮ್ಮ ಭಾಷೆ, ನಮ್ಮ ತಾಯ್ನುಡಿಗೆ ತಗೊಳ್ಳೋದಾದರೆ ಕನ್ನಡ ಭಾಷೆಯನ್ನು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ, ಎಷ್ಟು ಸಮೃದ್ಧವಾಗಿದೆ. ಈ ಭಾಷೆಯನ್ನು ಬೆಳೆಸ್ತಕ್ಕಂಥ ದಿಸೆಯಲ್ಲಿ ಇವತ್ತು ಪ್ರತಿಜ್ಞೆ ತೋರೋಣ ಅಂತ ಹೇಳ್ತಾ ಈ ವಿಶ್ವ ತಾಯ್ನುಡಿ ದಿನದ ಶುಭಾಶಯವನ್ನು ತಮಗೆಲ್ಲ ಕೋರಿ ನನ್ನನ್ನು ಈ ಸಮಾರಂಭಕ್ಕೆ ಕರೆದ ನನ್ನ ಗೆಳೆಯ, ಬಹಳ ವರ್ಷಗಳ ಗೆಳೆಯ ಪ್ರಸಾದ್ ಅವರಿಗೆ ವಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ಏನು ವಿಶ್ವ ತಾಯ್ನುಡಿ ದಿನಾಚರಣೆ ತಾವು ಆಚರಿಸ್ತಾ ಇದ್ದೀರಾ, ಈ ಸಂದರ್ಭದಲ್ಲಿ ನನಗೆ ಇಲ್ಲಿಗೆ ಒಂದು ಅತಿಥಿಯಾಗಿ ಕರೆದಿದ್ದಕ್ಕೆ ನಾನು ನಮಗೆ ತುಂಬ ಆಭಾರಿಯಾಗಿದ್ದೇನೆ. ಬಟ್ ನಮಗೆ ದುರ್ದೈವ ಏನಂದರೆ, ಕನ್ನಡಿಗರಲ್ಲಿ ಮಾತೃಭಾಷೆ ಅಭಿಮಾನ ಭಾಳ ಕಮ್ಮಿ ಇದೆ. ಸುಮಾರು ಸಾಹೇಬರು ಹೇಳಿದಾಗೆ ಏಳು ಸಾವಿರದ ನೂರ ತೊಂಬತ್ತೈದು ಎಷ್ಟು ಭಾಷೆಗಳಿವೆ, ನೂರ ತೊಂಬತ್ತೈದು ದೇಶಗಳಿವೆ. ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿದೆ, ಎಂಟು ಯೂನಿಯನ್ ಟೆರಿಟರಿ ಇದೆ, ಆಯಿತಾ? ಇಪ್ಪತ್ತೊಂದು ಭಾಷೆಗಳು ಚಾಲನೆಯಲ್ಲಿವೆ. ಇನ್ನೂ ಎಷ್ಟೋ ಭಾಷೆಗಳು ಇದೆ ಅನ್ನೋದು ಬೆಳಕಿಗೂ ಬಂದಿಲ್ಲ ಅಂಥ ಒಂದು ಪರಿಸ್ಥಿತಿ. ಅದೇ ನಮ್ಮ ಕನ್ನಡ ಭಾಳ ಹಳೆಯ ಸಾವಿರಾರು ವರ್ಷದ ಇತಿಹಾಸ ಇರುತ್ತೆ ಕನ್ನಡ. ನಾವು ಕನ್ನಡದ ಉಳಿವಿಗಾಗಿ ಇಂಥ ಆಚರಣೆ ಮಾಡಿ ನಮ್ಮ ದುಃಖ ದುಮ್ಮಾನಗಳನ್ನ ಮಾಧ್ಯಮಗಳ ಮೂಲಕ ಸರ್ಕಾರದ ಗಮನಕ್ಕೆ ತರುವಂಥದ್ದು ಸಂದರ್ಭ ಇದು. ಭಾಳ ನನಗೆ ಭಾಳ ಏನು ಅಂದರೆ, ನಾನು ಸುಮಾರು ಸುಮಾರು ಐವತ್ತೆರಡನೇ ಇಸ್ವಿಯಿಂದ ಎರಡು ಸಾವಿರದ ಇಲ್ಲಿ ತನಕ ನಾನು ವಿಧಾನಸಭೆ ನಡವಳಿಕೆ, ವಿಧಾನ ಪರಿಷತ್ ನಡವಳಿಕೆ ನೋಡಿದ್ದೀನಿ. ಆಗಿನ ಸಾವಿರದ ಐವತ್ತ್ಮೂರು ಇವತ್ತು ಬೆಳಗ್ಗೆ ಓದ್ತಿದ್ದೇನೆ ಸರ್, ವಿಧಾನ ಪರಿಷತ್ತದ್ದು ಸೀತಾರಾಮಯ್ಯನವ್ರದ್ದು, ಎಂ ಪಿ ಎಲ್ ಶಾಸ್ತ್ರಿ ಅವರು ಬಾ ಇದು ನೋಡಿದೆ ಡಿಬೇಟ್ಸು. ಎಂಥ ಭಾಷೆ ಸರ್ ಅದು! ಕನ್ನಡ ಓದ್ಬಿಟ್ರೆ ನಮಗೆ ತುಂಬ ಖುಷಿ ಆಯ್ತೆ. ಈಗಿನ ಭಾಷೆಗೂ ಆಗಿನ ಭಾಷೆಗೂ ವ್ಯತ್ಯಾಸ ಇದೆ. ಕನ್ನಡದಲ್ಲಿ ಮಾಡ್ತಂಥ ಭಾಷಣ ಅಷ್ಟು ಅದ್ಭುತವಾಗಿದೆ. ಈ ಅಭಿವೃದ್ಧಿ ಹೇಗೆ ಮಾಡಬೇಕು, ಕನ್ನಡದ ಹೇಗೆ ಒಗ್ಗೂಡಿಸ್ಬೇಕು ಅನ್ನೋದನ್ನು ಭಾಳ ಜನಕ್ಕೆ ಗೊತ್ತಿಲ್ಲ. ಕನ್ನಡದ ಅಭಿಮಾನ ಬೇರೆ ಹೊರದೇಶದವ್ರಿಗೆ, ಫಾರ್ ಎಕ್ಸಾಂಪಲ್ ಕಿಟ್ಲೆ ಡಿಕ್ಷನರಿ ಬಂದಿದ್ದಾರೆ. ನನ್ನ ಅನುಭವದಲ್ಲಿ ಗೋವಾದಲ್ಲಿ ನಾನು ಕ್ರಿಶ್ಚಿಯನ್ಸ್ ಇದ್ದರು, ನನ್ನನ್ನು ಕ್ರಿಶ್ಚಿಯನ್ ಸೆಲೆಕ್ಟ್ ಮಾಡಿದ್ರು. ಯಾರಾದರೂ ಕನ್ನಡಿಗರು ಬಂದು ನಾನು ಮಾತಾಡ್ತಿದ್ರೆ, you please talk in your sweet Kannada language. ಭಾಳ ಜನ ತಿಳ್ಕೊಂಡಿದ್ದಾರೆ ಗೋವಾದವರು ಕನ್ನಡ ವಿರೋಧಿಗಳು ಅಂತ. ಅಲ್ಲ, ನನ್ನ ಅನುಭವದಲ್ಲಿ ಖುದ್ದಾಗಿರೋ ಹೇಳ್ತೀನಿ. ನಾನು ಹೋದಾಗ you talk in Kannada ಅಂತ. ಈಗ ಹಾರ್ಟ್ ಆಫ್ the city ಸರ್ಕಾರದಿಂದ ಒಂದು ನಯಾ ಪೈಸಾ ನಮ್ಗೆ ಹೆಲ್ಪ್ ಆಗಿಲ್ಲ. ನಾವೆಲ್ಲರಿಗೂ ವಾಟಾಣಾರದು, ನಾರಾಯಣಗೌಡರು, ಎಲ್ಲ ಚಳವಳಿಗಾರರಿಗೆ ಎಲ್ಲರಿಗೂ ನಮ್ಮ ಸಮಸ್ಯೆಗಳನ್ನ ಪತ್ರದ ಮುಖೇನ ಬರೆದಿದ್ದೀವಿ, ಏನೂ ಬಗೆಹರಿದಿಲ್ಲ. ಸರ್ಕಾರ ಕ್ರಮ ತಗೊಳ್ಳಲ್ಲ. ನೀವು ಗಣಕ ಏನು ಉಚಿತ ಗಣಕ ಏನು ಮಾಡ್ತಿರಲ್ಲ, ಇದು ಭಾಳ ಉತ್ತಮವಾದ ಕೆಲಸ. ಉದಾಹರಣೆಗೆ ಗೋವಾದಲ್ಲಿ ಏನೋ ಒಂದು ಲೆಟ್ರ್ ಮಾಡಬೇಕಂದ್ರೆ we have to go to Karwar. ಇವರಿಗೆ ಇವ ಪಕ್ಷ ಪತ್ರ ಬರೀಬೇಕಂದ್ರೆ ಕಾರವಾರದಲ್ಲಿ ಹೋಗಿ ಅಲ್ಲಿ ಕನ್ನಡದಲ್ಲಿ ಮಾಡಿಸಿ ಬರೋಂಥ ಪರಿಸ್ಥಿತಿ ಇದೆ.
ತೊಂಬತ್ತು ಕಿಲೋಮೀಟರ್
ಇವ್ರು ಏನು ಇದು ಮಾಡ್ತಿದ್ದಾರೆ ಈ ಗಣಕ ಉಚಿತ, ಇಂಥವ್ರಿಗೆ ನಾವು ಸಹಕಾರ ಕೊಡಬೇಕು.
ವಿಶ್ವ ತಾಯ್ನುಡಿ ದಿನಾಚರಣೆಯ ಸಂದರ್ಭದಲ್ಲಿ ಕನ್ನಡದ ಬಗ್ಗೆ ನಾವೇನು ಆಲೋಚನೆ ಮಾಡಬೇಕು ಅನ್ನುವಂಥದ್ದನ್ನು ಧ್ರುವಕುಮಾರ್ ಅವರು ನಮ್ಮ ಎದುರುಗಡೆ ಇಟ್ಟಿದ್ದಾರೆ. ಅವರ ಕೆಲವು ಅನುಭವಗಳನ್ನು, ಕನ್ನಡದ ಬಗ್ಗೆ ಕನ್ನಡಿಗರಿಗೆ ಅಭಿಮಾನ ಇಲ್ಲದೆ ಇರುವಂಥದ್ದನ್ನು ಮತ್ತು ರಾಜ್ಯದ ಮಟ್ಟದಲ್ಲಿ, ಸಚಿವಾಲಯದ ಮಟ್ಟದಲ್ಲಿ ಕನ್ನಡದ ಸ್ಥಿತಿ ಏನಾಗಿದೆ ಎನ್ನುವಂಥದ್ದನ್ನು, ಕಠೋರವಾಗಿರುವಂಥ ಸ್ಥಿತಿಯನ್ನು ನಮ್ಮ ಎದುರುಗಡೆ ಇಟ್ಟಿದ್ದಾರೆ. ಸರ್ಕಾರ ಇವತ್ತು ತಾಯ್ನುಡಿ ದಿನಾಚರಣೆಯನ್ನು ಏ ಮಾಡ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಒಂದು ಪಕ್ಷ ಮಾಡ್ತಿದ್ರೆ ಅದರ ಸ್ವರೂಪ ಹೇಗಿದೆ ಎನ್ನುವಂಥದ್ದು ಗೊತ್ತಿಲ್ಲ. ಆದರೆ ನಿನ್ನೆ ದಿವಸ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಅದು ಸೋಮ ಸೋಮಶೇಖರ್ ಸಾಹೇಬ್ರಿಗೂ ಕೂಡ ಗೊತ್ತು ಚೆನ್ನಾಗಿ. ಎರಡು ಸಾವಿರದ ಹದಿನೈದರಲ್ಲಿ ಕನ್ನಡ ಕಲಿಕಾ ಕಾಯ್ದೆಯ ಅನುಷ್ಠಾನ ಆಗಬೇಕು ಅಂತ ಒಂದು ವರದಿ ಸಿದ್ಧ ಆಗ್ತದೆ. ಎರಡು ಸಾವಿರದ ಹದಿನೈದು, ಹತ್ತು ವರ್ಷಗಳಾಯಿತು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರುಗಳಾಗಿರುವಂಥವರು ಕಾಲಕಾಲಕ್ಕೆ ಕನ್ನಡ ತಲೆ ಎತ್ತಿ ನಿಲ್ಲುವುದು ಹೇಗೆ, ಕನ್ನಡಿಗರನ್ನು ಜಾಗೃತರಾಗಿಸುವಂಥದ್ದು ಹೇಗೆ, ಕನ್ನಡ ಎಲ್ಲ ಮಟ್ಟದಲ್ಲೂ ಅನುಷ್ಠಾನಗೊಳ್ಳುವುದು ಹೇಗೆ, ಸರ್ಕಾರ ಎಲ್ಲಿ ತಪ್ಪು ಮಾಡ್ತಾ ಇದೆ, ಅದನ್ನು ಹೇಗೆ ಸರಿಪಡಿಸ್ಕೊಳ್ಳೋಬೇಕು ಅನ್ನೋಕ್ಕೆ ಸಂಬಂಧಪಟ್ಟಂತೆ ವರದಿಗಳನ್ನು ಕೊಡ್ತಾ ಕೊಡ್ತಾ ಬಂದಿದ್ದಾರೆ. ಬರಗೂರು ರಾಮಚಂದ್ರಪ್ಪನವರಿಂದ ಮೊದಲುಗೊಂಡು ಮುಖ್ಯಮಂತ್ರಿ ಚಂದ್ರು ಅವರಾಗಿರ್ಬೋದು, ಬೋರ್ಲಿಂಗಯ್ಯನವರಾಗಿರ್ಬೋದು, ಇವರೆಲ್ಲರೂ ಕೂಡ ಕಾಲ ಕಾಲಕ್ಕೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ವರದಿಗಳನ್ನು ಕೊಡ್ತಾ ಬಂದಿದ್ದಾರೆ. ಆದರೆ ನಮ್ಮ ಘನ ಸರ್ಕಾರಗಳು ಪಕ್ಷಾತೀತವಾಗಿ ಈ ಯಾವುದೇ ವರದಿಯನ್ನು ಕೂಡ ಇಲ್ಲಿವರೆಗೆ ಜಾರಿಗೊಳಿಸಿಲ್ಲ ಅನ್ನುವಂಥದ್ದು ನಮ್ಮ ಆಡಳಿತಾಂಗಕ್ಕೆ, ನಮ್ಮ ಪ್ರಭುತ್ವಕ್ಕೆ ಕನ್ನಡದ ಬಗ್ಗೆ ಎಷ್ಟು ಪ್ರೀತಿ, ಗೌರವ, ಅಭಿಮಾನ ಇದೆ ಅನ್ನುವಂಥದ್ದನ್ನು ನಾವು ಗಮನಿಸ್ಕೋಬೇಕು. ಆ ಸಂದರ್ಭದಲ್ಲಿ ಬಿಳಿಮಲೆಯವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಇದು ಆತಂಕಕಾರಿಯಾಗಿರುವಂಥದ್ದು. ಹತ್ತು ವರ್ಷಗಳಿಂದ ಕನ್ನಡ ಕಲಿಕೆಗೆ ಸಂಬಂಧಪಟ್ಟಂಥ ಕಾಯ್ದೆಯನ್ನು ಅನುಷ್ಠಾನ ಮಾಡದೇ ಇರುವಂಥ ಬೇಜವಾಬ್ದಾರಿತನವನ್ನು ನಮ್ಮ ಸರ್ಕಾರಗಳು ತೋರಿಸ್ತಾ ಇವೆ. ಆದ್ದರಿಂದ ತಾಯ್ನುಡಿ ದಿನಾಚರಣೆಯ ಸಂದರ್ಭದಲ್ಲಿ ಈ ಥರನಾಗಿರುವಂಥ ಆಪತ್ತುಗಳು, ಆತಂಕಗಳು ನಮ್ಮ ಎದುರುಗಡೆ ಇವೆ. ಇಂಥ ಪರಿಸ್ಥಿತಿ ಕಠೋರವಾಗಿರುವ ಸಂದರ್ಭದಲ್ಲಿ ನಮ್ಮ ಪ್ರಸಾದ್ ಅವರು ಒಂದು ಏಕಾಂಗಿಯಾಗಿರುವಂಥ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಒಂದು ಸರ್ಕಾರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಂಥ ಒಂದು ಸಂಸ್ಥೆ, ಅದರ ಆಸುಪಾಸಿನಲ್ಲಿ ಡಾಕ್ಟರ್ ಸಿ ಸೋಮಶೇಖರ್ ಅವರು ಓಡಾಡಿರುವಂಥವರು, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಗಡಿಯಲ್ಲಿ ಕನ್ನಡದ ಸ್ಥಿತಿಗಳು, ಕನ್ನಡದ ಶಾಲೆಗಳು, ಪಠ್ಯಪುಸ್ತಕಗಳಿಲ್ಲದೆ ಇರುವಂಥದ್ದು, ಈ ಸಮಸ್ಯೆಗಳನ್ನು ಗಮನಿಸಿ ಅವ್ರು ಮಾಡಬೇಕಾಗಿರುವಂಥ ಕೆಲಸದ ಜೊತೆಗೆ ಈ ಕೆಲಸವನ್ನು ಕೂಡ ಮಾಡಿರುವಂಥದ್ದು ನಮ್ಮ ಗಮನದಲ್ಲಿದೆ. ಆ ಕಾರಣಕ್ಕೆ ಅವ್ರ ಬಗ್ಗೆ ಹೆಚ್ಚಿನ ಗೌರವವೂ ಕೂಡ ಇದೆ.
ಪಾಸಾದರು ಅನ್ನುವಂಥದ್ದು ಈಗ ಜನಜನಿತವಾಗಿದೆ. ಆದರೆ ಅವರಿಗಿಂತ ಮುಂಚೆನೆ ಲೋಕಸೇವಾ ಆಯೋಗದ ಪರೀಕ್ಷೆಯನ್ನ, ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಯನ್ನ ಕನ್ನಡದಲ್ಲಿ ಬರೆದು ಕೆಲಸ ಪಡ್ಕೊಳ್ಳೋಕೆ ಸಾಧ್ಯ ಅನ್ನುವಂಥದ್ದನ್ನ ತೋರಿಸಿಕೊಟ್ಟಿರುವಂಥ ಸೋಮಶೇಖರ್ ಅವರು ನಮ್ಮ ಎದುರುಗಡೆ ಇದ್ದಾರೆ. ಆದ್ರಿಂದ ಇಂಗ್ಲೀಷನ್ನು ಕಲಿಯಬೇಕು, ಕನ್ನಡ ಜೊತೆಗೆ ಇಂಗ್ಲೀಷ್ ಬೇಕು, ಅದನ್ನು ನಾವು ಪಕ್ಕಕ್ಕಿರ್ಸೋಕ್ಕಾಗಲ್ಲ. ಪರಿಸ್ಥಿತಿ ಇವಾಗ ತೆಂಗಿದೆ ಅಂತ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರು ಸೇರಿಕೊಂಡು ಎಲ್ಲ ರಾಜ್ಯಗಳಲ್ಲೂ ಪಟ್ಟು ಹಿಡಿದು ಹಿಂದಿ ಭಾಷೆಯನ್ನು ಹೇರುವಂಥ ಪ್ರಯತ್ನವನ್ನು ಭಾಳ ಹಿಂದೆ ಹಿಂಬಾಗಿಲಿನಿಂದ ಬರ್ತಾ ಇತ್ತು, ಈ ಮುಂಬಾಗಿಲಿನಿಂದಲೇ ಬರ್ತಾ ಇದೆ. ಆ ಸರ್ವಾಧಿಕಾರಿ ನಡವಳಿಕೆ ಎನ್ನುವಂಥದ್ದು ಒಂದು ಭಾಷೆಯನ್ನು ಇನ್ನೊಂದು ಭಾಷೆಯ ಮೇಲೆ ಹೇರುವ, ಆ ಭಾಷೆಯನ್ನು ನಾಶ ಮಾಡುವ, ಆ ಭಾಷೆಯ ಜೊತೆಗೆ ಬೆಳೆದು ಬಂದಿರುವಂಥ ಸಾಂಸ್ಕೃತಿಕವಾಗಿರುವಂಥ ಪರಂಪರೆಯನ್ನು ನಾಶ ಮಾಡುವಂಥ ಕೆಲಸಕ್ಕೆ ನಮ್ಮ ಕೇಂದ್ರ ಸರ್ಕಾರದ ನಾಯಕರಾಗಿರುವಂಥವರು ಕೈ ಹಾಕಿರುವಂಥದ್ದು ಭಾಳ ಆತಂಕಕಾರಿಯಾಗಿರುವಂಥದ್ದು. ಈ ವಿಷಯದಲ್ಲಿ ತಮಿಳುನಾಡು ಸರ್ಕಾರದ ಜೊತೆಯಲ್ಲಿ ಜಟಾಪಟಿ ನಡೀತಾ ಇರುವಂಥದ್ದನ್ನು ಕೂಡ ಗಮನಿಸ್ಬೋದು. ನೀವೇನಾದರೂ ತ್ರಿಭಾಷಾ ಸೂತ್ರವನ್ನು ಜಾರಿಗೆ ತರದೇ ಇದ್ದರೆ, ಈಗಾಗಲೇ ಇರುವಂಥ ಇಂಗ್ಲೀಷು ಮತ್ತು ತಮಿಳಿನ ಜೊತೆಗೆ ಹಿಂದಿಯನ್ನು ಸೇರಿಸ್ಕೊಡದೇ ಇದ್ದರೆ ನಿಮಗೆ ಅನುದಾನ ಕೊಡೋದಿಲ್ಲ ಅನ್ನುವಂಥ ಬೆದರಿಕೆಯನ್ನು ಹಾಕ್ತಾರೆ. ಯಾವುದೇ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮುಖ್ಯಸ್ಥರಾಗಿರುವಂಥವ್ರು ಈ ರೀತಿ ಸಾರ್ವಜನಿಕವಾಗಿರುವಂಥ ಬೆದರಿಕೆಯನ್ನು ಹಾಕಿ.
ಮೊದಲನೇದಾಗಿ ತಾಯಿ ಕನ್ನಡ ಕನ್ನಡಾಂಬೆಗೆ ವಂದಿಸ್ತೇನೆ. ಇವತ್ತು ವಿಶ್ವ ತಾಯಿ ನುಡಿ ದಿನಾಚರಣೆಯನ್ನು ಆಚರಿಸಿರುವಂಥ, ಆಯೋಜನೆ ಮಾಡಿರುವಂಥ ಆರ್ಯಪ್ರಸಾದ್ ಹಾಗೂ ಅವರ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಶುಭಾಶಯವನ್ನು ಕೋರ್ತೇನೆ. ಹಾಗೂ ವಿಶೇಷವಾಗಿ ನನ್ನ ಸೌಭಾಗ್ಯ, ನಾನು ಇರೋದು ಗೋವಾದಲ್ಲಿ, ಇಪ್ಪತ್ತೈದು ವರ್ಷಗಳಿಂದ ಗೋವಾದಲ್ಲಿ ನೆಲೆಸಿದ್ದೇನೆ. ನನ್ನ ಊರು ಚಿಕ್ಕಮಗಳೂರಿನ ಹೊರನಾಡು ಎಂಬ ಊರಿನವನು. ನಾನು ಅಲ್ಲೂ ಕೂಡ ನಿಮ್ಮ ಹಾಗೆ ಪ್ರಾಮಾಣಿಕವಾಗಿ ನನ್ನ ಕಾರ್ಯಕ್ಷೇತ್ರದಲ್ಲಿ ನನಗೆ ಎಷ್ಟು ಮಟ್ಟಿಗೆ ಪ್ರಾಮಾಣಿಕ ಕನ್ನಡ ಸೇವೆಯನ್ನು ಮಾಡ್ಬೋದನ್ನು ಮಾಡಿಕೊಂಡು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಮಾಡಿಕೊಂಡು ಬಂದಂಥವನು. ಒಂದು ನನಗೆ ಆಶ್ಚರ್ಯ ಅಂತ ಅನ್ಸೋದು, ಹವಾನಿಯಂತ್ರಿತ ಕೊಠಡಿಯಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿ ದೊಡ್ಡ ದೊಡ್ಡ ಬ್ಯಾನರ್ ಹಾಕೊಂಡು ಕಾರ್ಯಕ್ರಮ ಮಾಡೋದಕ್ಕಿಂತನೂ ತಾವು ಇವತ್ತು ಆಯೋಜನೆ ಮಾಡಿದಿರಿ ವಿಶ್ವ ತಾಯಿ ನುಡಿ ದಿನಾಚರಣೆ ನಮ್ಮ ಕ ಕಚೇರಿಯ ಮುಂದೆ. ಇದೇ ಸೌಭಾಗ್ಯ, ಇದೇ ಸೂಕ್ತ ಅಂತ ನನಗನ್ಸುತ್ತೆ. ಯಾಕೆಂದರೆ ಈಗ ಸರ್ಕಾರಕ್ಕೆ ಎಷ್ಟು ಆಡಳಿತ ಅದರಲ್ಲಿ ಅಧಿಕಾರ ಇದೆ ಹಾಗೂ ಮಾಧ್ಯಮಕ್ಕೊಂದು ವಿಶೇಷವಾದ ಶಕ್ತಿ ಇದೆ. ಇದನ್ನು ಮಾಧ್ಯಮದವರು ಇವತ್ತೆಲ್ಲ ಹವಾನಿಯಂತ್ರ ನಿಯಂತ್ರಿತ ಕೊಠಡಿಯಲ್ಲಿ ಈ ಕಾರ್ಯಕ್ರಮ ಮಾಡಿದರೆ ಸುದ್ದಿ ಬೇಗ ಮುಟ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಕ ಸಾಂಕೇತಿಕವಾಗಿ ಇವತ್ತು ಮುಖ್ಯಸ್ಥರು ಇವತ್ತು ಇದರ ಕಚೇರಿ ಎದುರುಗಡೆ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗೂ ವಿಶೇಷವಾಗಿ ನಾನು ಇನ್ನ ಕಾರ್ಯಕ್ರಮಗಳಿಗೆ ಏನಾದರೂ ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಆದರೆ ಸರ್ಕಾರದ ವತಿಯಿಂದ ಹೊರನಾಡು ಅಥವಾ ಹೊರ ಹೊರನಾಡು ಅಥವಾ ಹೊರ ರಾಜ್ಯಗಳಿಗೆ ಸಾಧಾರಣವಾಗಿ ಆಯಾ ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಗಡಿಗಳಲ್ಲಿ ಕೆಲಸ ಮಾಡಿದಂಥ ಹಿರಿಯ ಅಧಿಕಾರಿಗಳು ಇರ್ಬೋದು, ಅಥವಾ ಪ್ರತಿನಿಧಿಗಳಾಗಿ ಸರ್ಕಾರದಿಂದ ಸ್ವಲ್ಪ ಗೊತ್ತಿರೋವಂಥವ್ರು ಯಾರಾದರೂ ಪ್ರತಿನಿಧಿಗಳನ್ನ ಆಯೋಜನೆ ಮಾಡಿದರೆ, ಈಗ ನನಗೆ ತಿಳಿದ ಹಾಗೆ ಮಾನ್ಯ ಸೋಮಶೇಖರ್ ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ, ನನಗೂ ಭಾಳ ಹೆಮ್ಮೆ ಅಂತ ಅನ್ನಿಸ್ತು. ನಮ್ಮಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಎಲ್ಲಕ್ಕಿಂತ ವಿಶೇಷವಾಗಿ ತಮಗೆ ವಿಶೇಷವಾದ ಆಸಕ್ತಿ ಇದೆ, ಆ ಶಕ್ತಿಯೂ ಕೂಡ ತಮಗಿದೆ, ತಾವು ಪ್ರಭಾವಿಗಳಾಗಿದ್ದೀರಿ. ಹಾಗೆ ವಿಶೇಷವಾಗಿ ನಾನು ನೋಡಿದಾಗೆ ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷಗಳಿಂದ ಗೋವಾದಲ್ಲಿ ಕಾರ್ಯದರ್ಶಿಗಳಾಗಿದ್ದರು ಕ ಶ್ರೀಯುತ ಮಾನ್ಯ ಧ್ರುವಕುಮಾರ್ ಅವರು. ಅವರಿಗೂ ಕೂಡ ಸರ್ಕಾರದ ಬಗ್ಗೆ, ಕೆಲಸದ ಬಗ್ಗೆ ಮತ್ತು ನಾವು ಹೊರನಾಡಿನ ಬಗ್ಗೆ, ಕನ್ನಡಿಗರ ಬಗ್ಗೆ ಭಾಳ ಆಸಕ್ತಿ ಇದೆ, ಆ ಶಕ್ತಿ ಇದೆ ಹಾಗೂ ತುಂಬ ಸೌಜನ್ಯವಾಗಿ ತಮ್ಮ ಶ್ರಮವನ್ನು ಅದಕ್ಕೆ ಕೊಡಲಿಕ್ಕಿದ್ದಾರೆ. ಹಾಗೆ ಈ.
ಇದು ವಿಶ್ವದಾದ್ಯಂತ ತಾಯ್ನುಡಿ ದಿವಸವನ್ನು ಆಚರಣೆ ಮಾಡ್ತಾ ಇದೆ. ಈ ಆಚರಣೆಯ ಹಿನ್ನೆಲೆ ಬಾಂಗ್ಲಾದೇಶದಲ್ಲಿ ನಡೆದಂತಹ ಒಂದು ಭಾಷಾ ಹೋರಾಟ. ಆ ಹೋರಾಟದ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡು ಫೆಬ್ರವರಿ ಇಪ್ಪತ್ತೊಂದರಂದು ನಡೆದಂತಹ ಒಂದು ಘಟನೆ. ಅಲ್ಲಿ ಬಾಂಗ್ಲಾ ಭಾಷೆಯನ್ನು ಮಾತೃಭಾಷೆಯನ್ನಾಗಿ ಮಾಡಬೇಕು ಅಂತ ಯುವಕರು, ವಿದ್ಯಾರ್ಥಿಗಳು ಮಾಡಿದಂಥ ಹೋರಾಟದ ಗೌರವಾರ್ಥ ಯುನೆಸ್ಕೋ ಈ ವಿಶ್ವ ತಾಯ್ನುಡಿ ದಿನ ಅಂತ ಘೋಷಣೆ ಮಾಡಿದೆ. ಅದನ್ನು ನಾವು ಆಚರಿಸ್ತಾ ಇದ್ದೇವೆ. ಇದನ್ನು ಮತ್ತಷ್ಟು ವಿಸ್ತೃತವಾಗಿ ಸರ್ಕಾರದ ಹಂತದಲ್ಲಿ ಆಚರಿಸಬೇಕು ಅಂತ ನನ್ನ ಪ್ರಾಮಾಣಿಕ ಅನಿಸಿಕೆ.
ಕನ್ನಡ ಅನುಷ್ಠಾನ ಮಂಡಳಿಯಿಂದ ಇಂದು ವಿಶ್ವ ತಾಯ್ನುಡಿ ದಿನಾಚರಣೆ ಆಚರಣೆ ಮಾಡುವ ಮುಖಾಂತರ ಇಡೀ ನಾಡಿಗೆ ನಾವು ಈ ಕನ್ನಡದ ಭಾಷೆ ಮತ್ತು ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಇಡೀ ರಾಷ್ಟ್ರಕ್ಕೆ ಭಾಷೆ ಎಷ್ಟು ಮುಖ್ಯ ಅನ್ನುವಂಥ ವಿಚಾರವಾಗಿ ನಾವು ಇವತ್ತು ಕಾರ್ಯಕ್ರಮ ಆಯೋಜಿಸಿದ್ವಿ. ಈ ಸಂದರ್ಭದಲ್ಲಿ ಗಣ್ಯರೆಲ್ಲ ಭಾಗವಹಿಸುವ ಮುಖಾಂತರ ಈ ಕಾರ್ಯಕ್ರಮ ಶುಭ ಕೋರಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ ಬೆಂಬಲವನ್ನು ಕೊಟ್ಟು ಹೋಗಿದ್ದಾರೆ. ಇದು ವರ್ಷ ವರ್ಷ ಇನ್ನೂ ವ್ಯಾಪಕವಾಗಿ ಇದನ್ನು ಮಾಡಲಿಕ್ಕೆ ನಾವು ಯೋಜನೆ ಹಾಕ್ಕೊಂಡಿದ್ದೀವಿ. ಇದು ಕರ್ನಾಟಕ ರಾಜ್ಯೋತ್ಸವ ಯಾವ ಥರ ಇದೆ, ಹಾಗೆ ವಿಶ್ವ ತಾಯ್ನುಡಿ ದಿನಾಚರಣೆ ಅದೇ ಮಟ್ಟದಲ್ಲಿ ಇದು ಕರ್ನಾಟಕದಲ್ಲಿ ವ್ಯಾಪಕವಾಗಿ ಆಚರಣೆಗೆ ಬರಬೇಕು ಅನ್ನುವಂಥ ಒಂದು ಉದ್ದೇಶ ನಾವು ಈ ಕಾರ್ಯಕ್ರಮನ ಆಯೋಜಿಸಿದ್ವಿ. ಇದು ಯಶಸ್ವಿಯಾಗಿದೆ.
ತಮ್ಮ ಹೆಸರು ಹೇಳಿ.
ನಾನು ಡಾಕ್ಟರ್ ಆರ್ ಎ ಪ್ರಸಾದ್, ಕನ್ನಡ ಅನುಷ್ಠಾನ ಮಂಡಳಿ ಅಧ್ಯಕ್ಷ.